ಪುನರ್ಮನನ ಹಾಳೆ 19, ಕ್ಷೇತ್ರ ಗಣಿತ 1, ತರಗತಿ 8. ಈ ಕೆಳಗಿನ ಚಿತ್ರಗಳಲ್ಲಿ ಸಮಮಿತಿಯನ್ನು ಹೊಂದಿರುವ ಚಿತ್ರದ ಕೆಳಗೆ ಸರಿ ಗುರುತನ್ನು ಮತ್ತು ಸಮಮಿತಿಯನ್ನು ಹೊಂದಿರದ ಚಿತ್ರಗಳಿಗೆ ತಪ್ಪು ಗುರುತನ್ನು ಹೊಂದಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ವೃತ್ತ ಮತ್ತು ಎಲೆಗಳು ಸಮಮಿತಿಗಳನ್ನು ಹೊಂದಿವೆ ಮತ್ತು ತ್ರಿಭುಜವೂ ಕೂಡ. ಈ ಮೂರು ಚಿತ್ರಗಳು ಸಮಮಿತಿಯನ್ನು ಹೊಂದಿವೆ, ತ್ರಾಪಿಜ್ಯವು ಸಮಮಿತಿಯನ್ನು ಹೊಂದಿಲ್ಲ. ವಿದ್ಯಾರ್ಥಿಗಳೇ, ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದನ್ನು ಸರಿಯಾಗಿ ಅರ್ಧಕ್ಕೆ ಮಡಿಚಿ, ಮಡಚಿರುವ ಹಾಳೆಯನ್ನು ತೆರೆದು ಒಂದು ಭಾಗಕ್ಕೆ ನಾಲ್ಕೈದು ಶಾಹಿಯನ್ನು ಹಾಕಿ, ನಾಲ್ಕೈದು ಡ್ರಾಪ್ ಶಾಹಿಯನ್ನು ಹಾಕಿ ಎಂದು ಹೇಳಿದ್ದಾರೆ. ಈಗ ನಾನು ಈ ಚಟುವಟಿಕೆಯನ್ನು ಮಾಡಿ ತೋರಿಸುತ್ತೇನೆ. ಒಂದು ಹಾಳೆಯನ್ನು ತೆಗೆದುಕೊಂಡು ಅದಕ್ಕೆ ಅರ್ಧ ಭಾಗದಲ್ಲಿ ಮಡಚಿ ಒಂದು ಭಾಗಕ್ಕೆ ನಾಲ್ಕೈದು ಹನಿ ಶಾಹಿಯನ್ನು ಹಾಕುತ್ತೇನೆ. ಹೀಗೆ ನಾನು ಶಾಹಿಯನ್ನು ಹಾಕಿ ಮತ್ತೊಮ್ಮೆ ಮಡಚುತ್ತೇನೆ. ಈ ಹಾಳೆಯನ್ನು ಮತ್ತೊಮ್ಮೆ ಮಡಚುತ್ತೇನೆ. ಹೀಗೆ ಎರಡು ಭಾಗಗಳನ್ನಾಗಿ ಮಡಚಿ ಚೆನ್ನಾಗಿ ಒತ್ತುತ್ತೇನೆ. ನಂತರ ಹಾಳೆಯನ್ನು ತೆಗೆದು ನೋಡಿದಾಗ, ಈಗ ನಾನು ಹಾಳೆಯನ್ನು ತೆಗೆದು ನೋಡಿದಾಗ ನಾನು ಕಾಣುವ ಚಿತ್ರದಲ್ಲಿ ಒಟ್ಟು 8 ಶಾಹಿಯ ಗುರುತನ್ನು ನಾನು ಕಾಣಬಹುದು. ಮೊದಲಿಗೆ 4 ಇದ್ದವು, ಈಗ 8 ಶಾಹಿಯ ಗುರುತನ್ನು ನಾನು ಕಾಣುತ್ತೇನೆ. ಇಲ್ಲಿ ನೋಡಿ, ಈ ಚಿತ್ರವು ಕನ್ನಡಿಯಲ್ಲಿರುವ ಚಿತ್ರದಂತೆ ಪ್ರತಿಬಿಂಬದಂತೆ ಕಾಣುತ್ತವೆ. ಈ ಶಾಹಿ ಗುರುತಿಗೆ ಈ ಶಾಹಿ ಗುರುತು, ಈ ಶಾಹಿ ಗುರುತಿಗೆ ಈ ಶಾಹಿಯ ಗುರುತು ಪ್ರತಿಬಿಂಬದಂತೆ ಕಾಣುತ್ತವೆ. ಒಂದು ಬಿಳಿ ಹಾಳೆಯನ್ನು ಅರ್ಧಕ್ಕೆ ಮಡಚಿ ಬಣ್ಣದಲ್ಲಿ ಅದ್ದಿರುವ ಸಣ್ಣ ದಾರವನ್ನು ಹಾಳೆಯ ಮಧ್ಯದಲ್ಲಿ ಇಡಿ. ಹಾಳೆಯನ್ನು ಒತ್ತಿ ಹಿಡಿದು ದಾರವನ್ನು ಎಳೆಯುತ್ತಾ ಹೊರತೆಗೆಯಿರಿ. ಈಗ ಮಡಚಿದ ಹಾಳೆಯನ್ನು ತೆರೆದು ನೋಡಿ. ನೀವು ಕಾಣುವ ಚಿತ್ರವು ಸಮಮಿತಿ ಸಮತಲ ಚಿತ್ರವಾಗಿದೆಯೇ? ನೀವು ಪಡೆದ ಚಿತ್ರವನ್ನು ಈ ಕೆಳಗೆ ಪುಟದಲ್ಲಿ ಅಂಟಿಸಿ ಎಂದು ಹೇಳಿದ್ದಾರೆ. ನಾನು ಶಾಹಿಯನ್ನು ತೆಗೆದುಕೊಂಡು ಒಂದು ಮುಚ್ಚಳದಲ್ಲಿ ತುಂಬುತ್ತೇನೆ. ನಾಲ್ಕೈದು ಶಾಹಿಯ ಹನಿಯನ್ನು ಹಾಕುತ್ತೇನೆ. ಒಂದು ದಾರವನ್ನು ತೆಗೆದುಕೊಂಡು ಅದನ್ನು ಈ ಶಾಹಿಯಲ್ಲಿ ಅದ್ದುತ್ತೇನೆ. ಈಗ ದಾರವು ಶಾಹಿಯ ಬಣ್ಣದಿಂದ ತುಂಬಿದೆ. ಈ ದಾರವನ್ನು ನಾನು ಮಡಿಚಿದ ಹಾಳೆಯ ಒಂದು ಬದಿಯಲ್ಲಿ ಇಡುತ್ತೇನೆ. ಮಡಿಚಿದ ಹಾಳೆಯ ಒಂದು ಬದಿಯಲ್ಲಿ ಇಡುತ್ತೇನೆ. ಈಗ ನಾನು ಎರಡನೇ ಹಾಳೆಯನ್ನು ಒತ್ತಿ ಹಿಡಿದು ದಾರವನ್ನು ಎಳೆಯುತ್ತಾ ಹೊರತೆಗೆಯುತ್ತೇನೆ. ಈಗ ಹಾಳೆಯನ್ನು ಒತ್ತಿ ಹಿಡಿದು ದಾರವನ್ನು ಎಳೆದು ಎಳೆದು ಹೊರಗೆ ತೆಗೆಯುತ್ತೇನೆ. ಈಗ ನನಗೆ ಮಡಚಿದ ಹಾಳೆಯನ್ನು ತೆಗೆದಾಗ ನನಗೆ ಎರಡು ಸಮಮಿತಿ ಸಮತಲ ಚಿತ್ರಗಳು ದೊರೆತವು.
ಎರಡು ಕನ್ನಡಿಯಲ್ಲಿರುವ ಪ್ರತಿಬಿಂಬದಂತೆ ಕಾಣುತ್ತವೆ. ಈ ಕೆಳಗಿನ ಚೌಕಳಿ ಕಾಗದದ ಒಂದು ಚತುರ್ಥಕದಲ್ಲಿ ಒಂದು ರಚನೆಯನ್ನು ಕೊಡಲಾಗಿದೆ. ಇನ್ನುಳಿದ ಮೂರು ಚತುರ್ಥಕಗಳಲ್ಲಿ ಸಮಮಿತಿ ರಚನೆ ಬರುವಂತೆ ಚಿತ್ರ ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ಈ ಚಿತ್ರಕ್ಕೆ ನಾನು 4 ಬಾರಿ ಇನ್ನುಳಿದ 3 ಚತುರ್ಥಕಗಳಲ್ಲಿ ಸಮಮಿತಿ ರಚನೆಯನ್ನು ರಚಿಸಲು ಹೊರಡುತ್ತೇನೆ. ನೀವು ಕೂಡ ಗಮನಿಸಿ. ಇಲ್ಲಿ ನೋಡಿ, ಈ ಥರನಾಗಿ ನಮಗೆ ಸಮಮಿತಿ ರಚನೆಗಳು ಬರುವಂತೆ ಕಾಣುತ್ತವೆ. ಹೀಗೆ ಪ್ರತಿಯೊಂದು ಚಿತ್ರದಲ್ಲಿರುವ ಸಮಮಿತಿ ಆಕೃತಿಗಳನ್ನು ನಾನು ಪೂರ್ಣ ಮಾಡುತ್ತೇನೆ. ಹೀಗೆ ನಾವು ಒಂದು ಚಿತ್ರವನ್ನು ಪೂರ್ಣಗೊಳಿಸಿದೆವು. ಅದೇ ಥರನಾಗಿ ಎರಡನೇ ಚಿತ್ರವನ್ನು ನಾನು 3 ಚತುರ್ಥಕಗಳಲ್ಲಿ ಸಮಮಿತಿ ರಚನೆ ಬರುವಂತೆ ಚಿತ್ರವನ್ನು ಪೂರ್ಣಗೊಳಿಸುತ್ತೇನೆ. ನೀವು ಕೂಡ ಗಮನಿಸಿ. ಇಲ್ಲಿ ನೋಡಿ, ಈಗ ನಮಗೆ 2 ಚತುರ್ಥಕಗಳು ಪೂರ್ಣಗೊಂಡವು. ಮೂರನೇ ಚತುರ್ಥಕವನ್ನು ಪೂರ್ಣಗೊಳಿಸಿ ನನಗೆ ಒಂದು ಪೂರ್ಣ ಸಮಮಿತಿ ರಚನೆ ಬಂದಿತು. ಈಗ ಎರಡನೆಯ ಚತುರ್ಥಕದಲ್ಲಿ ನಾನು ಸಮಮಿತಿ ರಚನೆ ಬರುವಂತೆ ಚಿತ್ರ ಬಿಡಿಸುತ್ತೇನೆ. ಅದೇ ಥರನಾಗಿ ಒಂದನೇ ಚತುರ್ಥಕಕ್ಕೆ ಹೋಗುತ್ತೇನೆ. ಒಂದನೇ ಚತುರ್ಥಕಕ್ಕೆ ಹೋಗಿ ಮತ್ತೊಂದು ಭಾಗವನ್ನು ಬಿಡಿಸುತ್ತೇನೆ, ಮತ್ತೊಂದು ಭಾಗವನ್ನು ಬಿಡಿಸುತ್ತೇನೆ. ಈಗ ನಾನು ನಾಲ್ಕನೇ ಚತುರ್ಥಕದಲ್ಲಿ ಬಂದು ಆ ಚಿತ್ರದ ಪೂರ್ಣ ಪ್ರಮಾಣದ ಸಮಮಿತಿ ಚಿತ್ರವನ್ನು ಬಿಡಿಸಲು ಪ್ರಯತ್ನಿಸುತ್ತೇನೆ. ಹೀಗೆ ನಾವು ಸಮಮಿತಿ ಆಕೃತಿಗಳನ್ನು ಪೂರ್ಣಗೊಳಿಸಿದೆವು. ಈಗ ಕೊನೆಯ ಚಿತ್ರ ಸಮಮಿತಿ ಆಕೃತಿಯ ಚಿತ್ರವನ್ನು ಬಿಡಿಸಿ ಎಂದು ಹೇಳಿದ್ದಾರೆ. ನಾಲ್ಕನೆಯ ಚತುರ್ಥಕದಲ್ಲಿ ಬಿಡಿಸಿ ನೋಡಿದಾಗ ನಮಗೆ ಈ ಥರದ ಚಿತ್ರ ದೊರಕುತ್ತದೆ. ಈಗ ಒಂದನೇ ಚತುರ್ಥಕದಲ್ಲಿ ಚಿತ್ರ ಹೇಗೆ ಕಾಣುತ್ತದೆ ನೋಡಿ. ಒಂದನೇ ಚತುರ್ಥಕದಲ್ಲಿ ಚಿತ್ರ ಹೇಗೆ ಕಾಣುತ್ತದೆ ನೋಡಿ. ಎರಡನೇ ಚತುರ್ಥಕದಲ್ಲಿ ಮತ್ತು ಒಂದನೇ ಚತುರ್ಥಕದಲ್ಲಿ ಚಿತ್ರ ಹೇಗೆ ಕಾಣುತ್ತದೆ ಎಂದು ಗಮನಿಸಿ. ಹೀಗೆ ನಾವು ಸಮತಲಾಕೃತಿಗಳನ್ನು ಸಮಮಿತಿ ಆಕೃತಿ ರಚನೆ ಹೊಂದಿರುವಂತೆ ಚಿತ್ರವನ್ನು ತೆಗೆಯಬಹುದು ಒಂದು ಗ್ರಾಫ್ ಹಾಳೆಯಲ್ಲಿ. ಈ ಕೆಳಗಿನ ಕೋಷ್ಟಕದಲ್ಲಿ ಸಮತಲಾಕೃತಿಗಳ ಪಟ್ಟಿಯನ್ನು ನೀಡಿದೆ. ಅವುಗಳ ಕಚ್ಚಾ ಚಿತ್ರಗಳನ್ನು ಆಕೃತಿ ಹೆಸರಿನ ಮುಂದೆ ಬರೆಯಿರಿ. ಅವುಗಳಿಗೆ ಗರಿಷ್ಠ ಸಮಮಿತಿ ಅಕ್ಷಗಳನ್ನು ಎಳೆದು ಎಣಿಸಿ ಚಿತ್ರಗಳ ಮುಂದಿನ ಜಾಗದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಒಂದು ಕಚ್ಚಾ ಚಿತ್ರ ಸಮಬಾಹು ತ್ರಿಭುಜ, equilateral triangle. This has 3 lines of symmetry. ಸಮಮಿತಿ ಅಕ್ಷಗಳ ಸಂಖ್ಯೆ ಎಷ್ಟಿದೆ ಎಂದು ಕೇಳಿದಾಗ 3. There are 3 lines of symmetry in the equilateral triangle. ಸಮದ್ವಿಬಾಹು Tribhuja, isosceles triangle, ಇದಕ್ಕೆ ಒಂದೇ line of symmetry ಇದೆ. ಚೌಕ, ಇದಕ್ಕೆ ಒಟ್ಟು ಇದಕ್ಕೆ ಒಟ್ಟು 4 ಲೈನ್ಸ್ ಆಫ್ symmetry, ಸಮಮಿತಿ ಅಕ್ಷಗಳಿವೆ. ಒಂದು ಆಯತ, ಒಂದು ಆಯತಕ್ಕೆ ಒಟ್ಟು 2 ಸಮಮಿತಿ ಅಕ್ಷಗಳ ಇವೆ. Lines of symmetry, there are 2 lines of symmetry. ವಜ್ರಾಕೃತಿ, rhombus. ಈ ರಾಂಬಸ್ಗೆ ಒಟ್ಟು 4 ಸಮಮಿತಿ ಅಕ್ಷಗಳಿವೆ. There are 4 lines of symmetry for this ವಜ್ರಾಕೃತಿ R rhombus. ಧನ್ಯವಾದಗಳು.